ಸ್ನೇಹಿತರೆ ನಮಸ್ತೆ. TalkGuru Creations ಇವತ್ತು ನಾವು ಒಬ್ಬ ಪತ್ರಕರ್ತರನ್ನ ಮೀಟ್ ಮಾಡ್ತಾ ಇದ್ದೀವಿ, ಹರಿ ಪರಾಕ್ ಅಂತ. ಹೆಸರು ಡಿಫ್ರೆಂಟ್ ಆಗಿದೆಯಲ್ವಾ, ವ್ಯಕ್ತಿಯೂ ಸ್ವಲ್ಪ ಡಿಫ್ರೆಂಟೇ. ಒಳ್ಳೆ ವಿಮರ್ಶಕರು, ಈಗ ಯೂಟ್ಯೂಬ್ ನಡೆಸ್ತಾ ಇದ್ದಾರೆ, ಒಳ್ಳೆ ಬರಹಗಾರರು. ಎಲ್ಲಕ್ಕಿಂತ ದೊಡ್ಡದಾಗಿ ನಾನು ತಿಳಿದಿರೋ ಮಟ್ಟಿಗೆ ನನಗೆ ಇಂಡಸ್ಟ್ರಿಯಲ್ಲಿ ಭಾಳ ಜನ ಹೇಳಿರೋ ಹಾಗೆ ಮಿಸ್ಟರ್ ಕ್ಲೀನ್. ನಮ್ಮ ಹರಿ ಪರಾಕ್ ಅವ್ರದ್ದು ಇನ್ನೊಂದು ವಿಶೇಷತೆ ಇದೆ. ಇವಾಗ ಇತ್ತೀಚೆಗೆ ಸುಮಾರು ಜನ ಸಿನಿಮಾ ರಿವ್ಯೂಸ್ ಅಂತ ಟಿವಿಯಲ್ಲಿ ಬರ್ತಾ ಇದ್ದಾರೆ, ಯೂಟ್ಯೂಬ್ಗಳೆಲ್ಲ ಕೊಡ್ತಾ ಇದ್ದಾರಲ್ವ. ನೀವು ನೋಡಿ ಭಾಳ ಜನ ಏನು ಮಾಡ್ತಾರೆ ಅಂದರೆ ರಿವ್ಯೂ ಅಂತ ಹೇಳ್ಬಿಟ್ಟು ಸಿನಿಮಾ ಕಥೆನೇ ಹೇಳ್ತಾ ಇರ್ತಾರೆ. ರಿವ್ಯೂ ಅಂದರೆ ಏನು ಮಾಡೋದು, ಸಿನಿಮಾ ರಿವ್ಯೂ ಹೇಗೆ ಮಾಡೋದು ಅಂತ ಹರಿ ಪರಾಕ್ ಅವ್ರದ್ದು ಯೂಟ್ಯೂಬ್ ಚಾನಲ್ ನೋಡಿ ಅಥವಾ ಅವರು ಬರ್ತಿರೋ ಬರವಣಿಗೆ ನೋಡಿ ಗೊತ್ತಾಗುತ್ತೆ. So one of the finest reviewer of Kannada cinemas. Kannada cinemas ಏನಕ್ಕೆ ಅಂತ ಹೇಳಿದ್ರೆ ಇವರು ಕನ್ನಡ ಸಿನಿಮಾ ನೋಡೋದು, ಬೇರೆ ಸಿನಿಮಾಗಳು ಇಂಟ್ರೆಸ್ಟ್ ಇಲ್ಲ ಅವರಿಗೆ. ಸೊ ಅಷ್ಟರ ಮಟ್ಟಿಗೆ ಕನ್ನಡದ ಬಗ್ಗೆ ಅಭಿಮಾನ. ಸೊ ಅಂಥ ವ್ಯಕ್ತಿಯನ್ನು ಮೀಟ್ ಮಾಡಬೇಕಲ್ವ. Come let us meeting. Welcome ಬರ್ರಿ.
Thank you.
Harish P
ಯಾರದು?
ಹರಿ ಪರಾಕ್ ಆಗಿದ್ದು ಹೇಗೆ?
ಇಲ್ಲ, ಹೆಸರು ಅಟೆಂಡೆನ್ಸ್ ರಿಜಿಸ್ಟ್ರಲ್ಲಿ ಹರೀಶ್ ಅಂತಿದೆ. ಬಟ್ ಮನೆಯಲ್ಲಿಂದ ಹಿಡಿದು ಎಲ್ಲ ಫ್ರೆಂಡ್ಸು ಹರಿ ಅಂತಾನೆ ಸಣ್ಣವರಿಂದ ಕರೀತಾ ಇದ್ದಿದ್ದು. ಸೊ ಇಲ್ಲಿ ಕನ್ನಡಪ್ರಭಕ್ಕೆ ನಾನು ಜಾಯಿನ್ ಆದಾಗ ನನ್ನ ಬೈಲೈನು ಸಿಂಪಲ್ ಆಗಿರಲಿ ಅಂತ ಹರಿ ಅಂತ ಮಾಡ್ಕೊಂಡೆ. ಬರೀ ಹರಿ ಅಷ್ಟೇ ಇತ್ತು. ಹೌದು, ಕನ್ನಡಪ್ರಭ ಆಲ್ಮೋಸ್ಟ್ ತುಂಬ ವರ್ಷಗಳು ಹರಿ ಅಂತಲೇ ಎಲ್ಲರಿಗೂ ಗೊತ್ತಿರೋದು. ಹರಿ ಕನ್ನಡಪ್ರಭ ಅಂತಲೇ ತುಂಬ ಜನಕ್ಕೆ ಪರಿಚಯ. ಆಮೇಲೆ ಸುನಿ ಅವರ ಬಹುಪರಾಕ್ ಸಿನಿಮಾಗೆ ಡೈಲಾಗ್ ಬರೆದಿದ್ದೆ ನಾನು. 3 ಜನ ಡೈಲಾಗ್ ರೈಟ್ರಲ್ಲಿ ನಾನು ಒಬ್ಬ. ಸೊ ಹರಿ ಅನ್ನೋದು ಏನಾಯ್ತು, ಬೇರೆ ಇನ್ನೊಂದಿಬ್ರು ಹರಿಗಳಿದ್ರು. ಸೊ ಅದು ಯಾವ ಹರಿ ಯಾವ ಹರಿ ಅಂತ ಮತ್ತೆ ಮತ್ತೆ ಪ್ರಶ್ನೆ ಬರ್ತಿತ್ತು. ಸೊ ಹಂಗಾಗಿ ನಾನು ಹಿಂದೆ ಮುಂದೆ ಏನಾದ್ರು ಸೇರಿಸ್ಕೋಬೇಕು ಅಂತ ಕಾಯ್ತಿದ್ದೆ. ಬಹುಪರಾಕ್ ಸಿನಿಮಾ ಬಂತು. ಸಿನಿಮಾ ಹಿಟ್ಟೋ ಫ್ಲಾಪೋ ಕೆಲಸ ಅಂತೂ ಮಾಡಿದ್ದೀನಿ, ಅದು ಸೇರಿಸ್ಕೊಳ್ಳೋಣ ಅಂದ್ಕೊಂಡೆ.
ಓಕೆ,
ಸೌಂಡಿಂಗು ಚೆನ್ನಾಗಿತ್ತು, ಹರಿ ಪರಾಕ್ ಅಂತ, ಹಂಗಾಗಿ ಹರಿ ಪರಾಕ್.
ಸೊ ಬಹುಪರಾಕಿಂದ ಹರಿಪರಾಕ್ ಅಂತ ಆಯ್ತು.
ಹೌದು.
ಸೊ ಅಂದರೆ ಅಲ್ಲಿಂದ ನಿಮ್ಮ ಸಿನಿಮಾ ಜರ್ನಿ ಸ್ಟಾರ್ಟ್ ಆಯ್ತಾ? ಅಂದರೆ ಆ್ಯಕ್ಚುಲಿ ಮೈನ್ ಸ್ಟ್ರೀಮ್ ಸಿನಿಮಾ, ಜರ್ನಲಿಸ್ಟಿಂದ ಮೈನ್ ಸ್ಟ್ರೀಮ್ ಸಿನಿಮಾ ಅಲ್ಲಿಂದ ಸ್ಟಾರ್ಟ್ ಆಯ್ತು ಹೇಗೆ ನಿಮ್ಮದು?
ಆ್ಯಕ್ಚುಲಿ ಅದಕ್ಕೆ ಮುಂಚೆ ಇದು ರಾಕೆಟ್ ಸಿನಿಮಾಗೆ ಹಾಡು ಬರ್ತಿದ್ದೆ ಒಂದು.
ನೀನಾಸಂ ಸತೀಶ್ ಅವ್ರದ್ದು.
ಹಾಂ, ಸತೀಶ್.
Okay okay okay. So ಅದಾದಮೇಲೆ ಈ ಬಹುಪರಾಕ್ ಬರೋದ್ರಿ.
ಹಾಂ, ಹೌದು.
ಓಕೆ, ಬಹುಪರಾಕಿಂದ ನಿಮ್ಮ ಸಿನಿಮಾ ಜರ್ನಿ ಹೇಗಾಯ್ತು ನಿಮ್ಮದು?
ಸಿನಿಮಾ ಜರ್ನಿ ಅಂದರೆ ಹೇಳ್ಕೊಳ್ಳೋವಂಥದ್ದು ಏನಿಲ್ಲ. ನಾನು ಜಾಸ್ತಿ ಸಿನಿಮಾಗಳ ಕೆಲಸನೂ ಮಾಡಿಲ್ಲ.
ರಾಕೆಟ್ ಸಿನಿಮಾಗೆ ಹಾಡು ಬರ್ದೆ, ಕನ್ನಡ ಗೊತ್ತಿಲ್ಲ ಸಿನಿಮಾಗೆ ಹಾಡು ಬರ್ದೆ.
ಹ್ಮ್
ಅದಾದಮೇಲೆ ವೆಡ್ಡಿಂಗ್ ಗಿಫ್ಟ್ ಅಂತ ಒಂದು ಸಿನಿಮಾ ಬಂತು, ಅದಕ್ಕೆ ಬರ್ದೆ. ಇನ್ನೊಂದೆರಡು ಇನ್ನೂ ಸಿನಿಮಾ ಆಗಿಲ್ಲ, ಹಾಗೆ ನಡೀತಾ ಇದೆ.
ಹ್ಮ್. ಕೆಲವು ಸಿನಿಮಾಗಳಿಗೆ ಸಂಭಾಷಣೆ ಬರೆದಿದ್ದೀರಾ ಅನ್ಸುತ್ತೆ.
ಜಗತ್ ಕಿಲಾಡಿ ಸಿನಿಮಾ ಒಂದು ಹಾಡು ಬರೆದಿದ್ದೆ.
ಓಕೆ.
ಒಂದೆರಡು ಆಲ್ಬಮ್ ಸಾಂಗ್ಗಳಿಗೂ ಬರೆದಿದ್ದೀನಿ ನಮ್ಮ ಗಿರಿಧರ್ ದಿವಾನ್ ಅವರ ಮ್ಯೂಸಿಕ್ಕಲ್ಲಿ.
ಓಕೆ. ಹ್ಮ್.
ಬಟ್ ಏನಂದರೆ ಮೊದಲನೇ ಹಾಡು ಪುನೀತ್ ರಾಜ್ಕುಮಾರ್ ಹಾಡಿದ್ರು, ಎರಡನೇ ಹಾಡು ವಿಜಯ್ ಪ್ರಕಾಶ್ ಅವರು ಹಾಡಿದರು, ಇನ್ನೊಂದು ಹಾಡು ರಘು ದೀಕ್ಷಿತ್ ಅವರು ಹಾಡಿದ್ರು, ಇನ್ನೊಂದು ಹಾಡು ಅನುರಾಧ ಭಟ್ ಅವರು ಹಾಡಿದ್ರು, ಇನ್ನೊಂದು ದುಬೈ ಅವರು ಇಲ್ಲಿ ಕನ್ನಡ ಸಂಘ ಅಂತಿದೆ, ಅವರು ಒಂದು ಹಾಡು ಬರ್ಸಿದ್ರು ನನ್ನ ಹತ್ರ, ಅವರ ಸಂಘಕ್ಕೆ ಒಂದು ಹಾಡಬೇಕು ಅಂತ, ಅದನ್ನು ರಾಜೇಶ್ ಕೃಷ್ಣನ್ ಹಾಡಿದ್ರು.
ಓ. ಓಕೆ. ಓಕೆ. Okay.
ಬಟ್ ಬರ್ದಿರೋದು ಕಮ್ಮಿ ಹಾಡಾದ್ರೂ ಒಂದಷ್ಟು ದೊಡ್ಡ ದೊಡ್ಡ ಸಿಂಗರ್ಸ್ ನನ್ನ ಹಾಡುಗಳು ಹಾಡಿದ್ದಾರೆ ಅನ್ನೋದು ಖುಷಿ ಅಷ್ಟೆ.
Okay. Okay.
ಅದು ಬಿಟ್ಟರೆ ರನ್ ಆ್ಯಂಡ್ ಟೆನಿ ಫಸ್ಟ್ ಬರೆದಿದ್ದು.
Run Antony, okay, Vinay ರಾಜ್ಕುಮಾರ್ದು.
ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾದ್ದು ಅಂದರೆ ಅನಂತ ಹೊಸ ಸೊತ್ತು.
ಓ.
ಆ ಸಿನಿಮಾಗೆ ಬೆಸ್ಟ್ ಡೈಲಾಗ್ ರೈಟರ್ ಅಂತ ಚಿತ್ರಸಂತೆ ಅವಾರ್ಡ್ ಕೂಡ ಬಂತು.
ಹ್ಞೂ. Very good. Okay okay okay. ಮೂಲತಃ ನೀವು ಸಿನಿಮಾದವರಲ್ಲ, ನೀವು ಸಿನಿಮಾದವರಲ್ಲ ಅಂದ್ರೆ ಈ ಮನೆಯಲ್ಲಿ ಫ್ಯಾಮಿಲಿ ಯಾರ್ದು ಸಿನಿಮಾ ನಂಟಿಲ್ಲ.
ಸಿನಿಮಾದವರು ಇಲ್ಲ ಇಲ್ಲ, ಆಸಕ್ತಿ ಇದೆ, ನಂಟಿಲ್ಲ.
ಆಸಕ್ತಿ ಇದೆ, ಆಸಕ್ತಿ ಎಷ್ಟು, ಬಟ್ ಯಾರು ಇಂಡಸ್ಟ್ರಿ ಕೆಲಸ ಮಾಡಿದವ್ರು ಯಾರೂ ಇಲ್ಲ.
ಇಂಡಸ್ಟ್ರಿ ಕೆಲಸ ಮಾಡಿದ್ರೆ
ಸರಿ, ಏನು ಓದಿರೋದು ತಾವು ಹರೀಶ್ ಅವ್ರು? ನೀವು
ನೀವು ಓದಿದ್ದೆ ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಮಾಡಿದ್ರೆ, ಇಂಜಿನಿಯರಿಂಗ್ ಆದಮೇಲೆ ಎಲ್ಲಿ ಕೆಲಸದಲ್ಲಿ ನೀವು?
ನಾನು BPOದಲ್ಲಿ ಕೆಲಸ ಮಾಡ್ತಿದ್ದೆ, ಜೆನೆಸಿಸ್ ಸಾಫ್ಟ್ವೇರ್ ಅಂತ ವೈಟ್ ಫೀಲ್ಡಲ್ಲಿತ್ತು, ಅಲ್ಲಿ BPOದಲ್ಲಿ ಕೆಲಸ ಮಾಡ್ತಿದ್ದೆ.
ಓಕೆ. ಹ್ಞೂ
ಅದಾದಮೇಲೆ ಅಲ್ಲಿ ರಿಸೆಷನ್ ಬಂದು ಒಂದ್ಸಲ ಪಿಂಕ್ ಸ್ಲಿಪ್ ಕೊಟ್ಟರು.
ಹ್ಞೂ ಹ್ಞೂ
5 ವರ್ಷ ಕೆಲಸ ಮಾಡಿದೆ. ನಾಳೆ ಬೆಳಿಗ್ಗೆ 5 ವರ್ಷ ಕಂಪ್ಲೀಟ್ ಆಗುತ್ತೆ ಅನ್ನೋ ದಿವಸ ಕರೆದು
ಹ್ಞೂ
ಕೆಲಸ ಇಲ್ಲ ಅಂದರು. ಮತ್ತು ಒಂಥರ ಬೇಜಾರಾಯಿತು ನನಗೆ. ಅಂದರೆ ನನಗಲ್ಲಿ ತುಂಬ ಹೆಸರು ಮಾಡಿದ್ದೆ. ಈವನ್ ನನ್ನ CEO ಕೂಡ ಬೇರೆಯವ್ರಿಗೆಲ್ಲ ಏನೇ ಕೇಳ್ತಾ ಇದ್ರು, ಏನೇ ಹೇಳ್ತಾ ಇದ್ರು, ಕಂಪ್ಲೇಂಟ್ಸು ಅಥವಾ ಅದು ನೀವು ಎಷ್ಟೇ ಚೆನ್ನಾಗಿ ಕೆಲಸ ಮಾಡಿದ್ರು ಅವರು ನಿಮ್ಮನ್ನು ಹೊಗಳೋ ಥರ ಮಾತಾಡಲ್ಲ ಅಲ್ಲಿ ಒಂದು ಈ MNCಗಳಲ್ಲಿ ಒಂಥರ.
ಹ್ಞೂ, ಗೊತ್ತಾಯ್ತು. ಹ್ಞೂ
ಬಟ್ ನನಗೆ ನನ್ನ ಕೆಲಸದ ಬಗ್ಗೆ ಯಾರೂ ಯಾವತ್ತೂ ಮಾತಾಡಿಲ್ಲ. ನನ್ಗೆ ಮಾತಾಡಿದ್ದು ಒಂದೇ ಒಂದು, ಅದು ನನ್ನ ಬಗ್ಗೆ ಇದ್ದಿದ್ದ ಕಂಪ್ಲೇಂಟ್ಸ್ ಎರಡು. ಒಂದು, ನೀನು ಯಾರ ಹತ್ರ ಮಾತಾಡಲ್ಲ, ಒಬ್ಬೊಬ್ಬನೇ ಇರ್ತೀಯ.
ಹ್ಞೂ
ಇನ್ನೊಂದು, ಕಟಿಂಗು ಶೇವಿಂಗು ಇದು ಸರಿಯಾಗಿ ಮಾಡಿಸಲ್ಲ ಅಂತ, ಉದ್ದುದ್ದ ಕೂದಲು ಬಿಡ್ತೀಯ, ಗಡ್ಡ ಬಿಡ್ತೀಯ ಅಂತ.
ಓಕೆ. ಹ್ಞೂ.
ಅಲ್ಲೊಂದು ಸ್ವಲ್ಪ ಟೈ ಹಾಕ್ಕೊಂಡು ಸೊಫಿಸ್ಟಿಕೇಟೆಡ್ ಥರ ಇರಬೇಕಲ್ಲ.
ವಾರೆ ಕಾರ್ಪೊರೇಟ್. ಓಕೆ.
ಸೊ ಅಷ್ಟು ಚೆನ್ನಾಗಿ ಕೆಲಸ ಮಾಡಿನೂ ಕೂಡ ನಾನು ಒಂದು ದಿವಸ ಮೀಟಿಂಗಲ್ಲಿ ನನಗೆ ಒಂದು ದಿವಸ ತಾಳ್ಮೆ ಮೀರ್ತು. ಮೀಟಿಂಗಲ್ಲಿ ಎಲ್ಲರ ಎದುರಿಗೆ ಸ್ವಲ್ಪ ಖಾರವಾಗಿ ಕೇಳಿದೆ, ಇಷ್ಟು ವರ್ಷ ಆದರೂ ನನಗೇನು ಪ್ರೋಗ್ರೆಸ್ ಇಲ್ಲ ಅಂದರೆ ನಾನು ಚೆನ್ನಾಗಿ ಕೆಲಸ ಮಾಡಿಲ್ಲ ಅಂತ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಅದು ಸುಳ್ಳು, ಮಾಡಿದ್ದೀನಿ ಚೆನ್ನಾಗಿ. ಸೊ ಬಟ್ ಅದಕ್ಕೆ ರಿವಾರ್ಡ್ಸ್ ರಿಟರ್ನ್ಸ್ ಏನೂ ಬರ್ತಿಲ್ಲ. ಏನು ಹೇಳ್ತೀರಾ ಅಂದರೆ ಅವ್ರು ಏನು ಉತ್ತರ ಕೊಡಲಿಲ್ಲ.
ಹ್ಞೂ
ಕಡೆಗೆ ಉತ್ತರ ಪಿಂಕ್ ಸ್ಲಿಪ್ ಪತ್ರದಲ್ಲಿ ಬಂತು. ಅಂದರೆ ಅವ್ರ ಬಿಸ್ನೆಸ್ ಹೋಯ್ತು.
ಓಕೆ.
ಅವ್ರದ್ದು ಅಷ್ಟೇ ಅಲ್ಲ, ಕೆಲಸ ಇರೋರ್ಗು, ಕಾಂಟ್ರಾಕ್ಟರ್ ಪ್ರಾಜೆಕ್ಟ್ ಇರೋರ್ಗು ನಿಮ್ಮನ್ನು ದೇವ್ರ ಥರ ನೋಡ್ತಾರೆ.
ಓಕೆ.
ನಿಮ್ಮ ಅಗತ್ಯ ಇಲ್ಲ ಅಂದ್ರೆ ಅವ್ರಿಗೂ ನಾವು ಬೇಡ.
ಸೊ 5 ವರ್ಷ ಆದ್ಮೇಲೆ ಟಾಟಾ ಬಾಬಾಯ್ ಅಂತ ಹೇಳೋದು.
ಸೊ ಅಲ್ಲಿ ಬಿಟ್ಟು ಮತ್ತೆ ಅದೇ ಫೀಲ್ಡಲ್ಲಿ ಹೋಗೋಕೆ ಮನಸ್ಸಾಗಲಿಲ್ಲ. ಬಟ್ ಅಷ್ಟರಲ್ಲಿ ಏನಾಗಿತ್ತು ಅಂದರೆ ಅದಕ್ಕೆ ಈ ಪ್ರೋಸೆಸ್ ಮುಂಚೆಯಿಂದನೇ ನಮ್ಮ ಕನ್ನಡಪ್ರಭದಲ್ಲಿ ಡಾಕ್ಟರ್ ವೆಂಕಟೇಶ್ ರಾವ್ ಅಂತಿದ್ರು, ಡಾವೆಂಕಿ ಅಂತ. ಅವರು ಪುರವಣಿ ಸಂಪಾದಕರಾಗಿದ್ದರು.
ಹ್ಮ್
ಅವ್ರಿಗೂ, ಅವ್ರು ನಮ್ಮಣ್ಣನ ಫ್ರೆಂಡ್, ನನಗೂ ಅವ್ರಿಗೂ ತುಂಬ ಒಡನಾಟ ಇತ್ತು, ತುಂಬ ಸಿಗ್ತಾಯಿದ್ರು.
ಹ್ಮ್
ಅವ್ರು ಯಾವಾಗಲೂ ಸಿಕ್ಕಾಗೆಲ್ಲ ಹೇಳ್ತಾರೆ, ಏ ಸಿನಿಮಾ ಬಗ್ಗೆ ಏನೂ ಗೊತ್ತಿಲ್ಲ ಕಣೋ, ಅಂಥವರೆಲ್ಲ ಬಂದು ಸಿನಿಮಾ ಜರ್ನಲಿಸ್ಟ್ ಆಗಿದ್ದಾರೆ, ನಿನ್ಗೆ ಎಷ್ಟು ನಾಲೆಡ್ಜ್ ಇದೆ, ನೀನು ಬಾ ಬಾ ಅಂತ.
ಹ್ಮ್
ನಾನು ಆ ಕೆಲಸ ಬಿಟ್ಟು ಇಲ್ಲಿಗೆ ಹೋಗೋದು ಒಂದು ಮೇಜರ್ ಡಿಸಿಷನ್ ಅಲ್ವಾ ಲೈಫಲ್ಲಿ, ಒಂದು ಕೆರಿಯರ್ ಚೇಂಜ್ ಮಾಡುವಂಥದ್ದು.
ಹೌದು.
ಸ್ವಲ್ಪ ಹಿಂದೆ ಮುಂದೆ ನೋಡ್ತಿದ್ದೆ. ಯಾವಾಗ ಇದಾಯಿತೋ ಸೊ ನನ್ನ ಆ ಯೋಚನೆಗೆ ಒಂದು ಸ್ವಲ್ಪ ಪುಷ್ಟಿ ಸಿಕ್ಕಂಗೆ ಆಯಿತು ಅನಿಸುತ್ತೆ. ಚೇಂಜ್ ಮಾಡೋಕ್ಕೆ ಒಂದು ರೀಸನ್ ಸಿಕ್ತು.
ಹ್ಮ್
ಮತ್ತೆ ಅಲ್ಲೇ ಹೋಗಿ ಕೃತಜ್ಞತೆ ಇಲ್ದರ ಹತ್ರ ಕೆಲಸ ಮಾಡೋಕ್ಕಿಂತ
ಹ್ಮ್
ನನಗಿಷ್ಟ ಆಗಿದ್ದನ್ನಾದ್ರೂ ಮಾಡೋಣ ಅಂತ ಹೇಳಿ ಬಂದೆ.
ಇಷ್ಟಪಟ್ಟ. ಸೊ ಕನ್ನಡಪ್ರಭಕ್ಕೆ ಬಂದರೆ ನೀವು
ಡಾ ವೆಂಕಿ ಅವರು ನನ್ನ ಕರ್ಕೊಂಡಿದ್ದು 2009.
ಯಾವ ವರ್ಷದಲ್ಲಿ ಇದು? 2009. ಓಕೆ. ನಿಮ್ಮ ಕನ್ನಡಪ್ರಭ ಇನ್ನಿಂಗ್ಸಲ್ಲಿ ಭಾಳ ಫೇಮಸ್ ಆಗಿದೆ ಬಂದ್ರೆ ಚಿತ್ರ ವಿಮರ್ಶೆ ಮಾಡೋದು. ಎಷ್ಟು ಸಿನಿಮಾಗಳು ವಿಮರ್ಶೆ ಮಾಡಿದ್ದೀರಾ ನೀವು?
ಇವತ್ತಿನವರೆಗೂ ಲೆಕ್ಕ ಹಾಕಿದರೆ ಒಂದು 800 900 ಹತ್ತತ್ರ 1000 ಆಗಿರ್ಬೇಕು ಸಿನಿಮಾಗಳು.
1000 ಸಿನಿಮಾಗಳು ವಿಮರ್ಶೆ ಮಾಡಿದ್ದೀರಾ. ಈಗಿನ ಕಾಲದಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಯಾರ್ಯಾರು ವಿಮರ್ಶೆ ಮಾಡ್ತಿದ್ದಾರೆ.
ಹೌದು.
ಸೊ ವಿಮರ್ಶೆ ಮಾಡ್ಬೇಕಾದ್ರೆ ನನ್ನ ಜನರಲ್ಲೇ ಜನ ಕೇಳೋದು, ವಿಮರ್ಶೆ ಮಾಡೋನು ಸಿನಿಮಾ ತೆಗೆದಿದ್ರೆ ಅದರ ಕಷ್ಟ ಗೊತ್ತಾಗೋದು, ವಿಮರ್ಶೆ ಮಾಡೋರ್ಗೆ ಯಾವ ರೈಟ್ಸ್ ಇದೆ, ಅವ್ನಿಗೆ ಏನು ಗೊತ್ತು ಅಂತ ವಿಮರ್ಶೆ ಮಾಡ್ತಾನೆ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಇದು ತುಂಬ ಕಾಮನ್ ಆಗಿ ಬರುವಂಥ ಒಂದು ಏನು ಕಂಪ್ಲೇಂಟ್ ಅಂತ ಹೇಳ್ಬೋದು.
ಹ್ಮ್
ಸಿನಿಮಾದವರ ಕಡೆಯಿಂದನೂ ಬರುತ್ತೆ, ಅಥವಾ ಸಿನಿಮಾದವರ ಹೀರೋಗಳ ಅಭಿಮಾನಿಗಳ ಕಡೆಯಿಂದ ಬರುತ್ತೆ.
ಹ್ಮ್ ಹ್ಮ್
ಇದು ಯಾವಾಗ ಬರುತ್ತೆ ಅಂದ್ರೆ ಅವ್ರ ಸಿನಿಮಾ ಚೆನ್ನಾಗಿಲ್ಲ ಅಂತ ಬರ್ದಾಗ ಬರುತ್ತೆ.
ಹ್ಮ್ ಹ್ಮ್ ಯಾರು ಕೇಳಲ್ಲ.
ಚೆನ್ನಾಗಿದೆ ಅಂತ ಬರ್ದಾಗ ನಿಮ್ಮ ಕ್ವಾಲಿಫಿಕೇಶನ್ ಯಾರು ಕೇಳಲ್ಲ. ಅವಾಗ ನೀವು you are a very good reviewer.
ಹೌದು ಹೌದು.
ಇದು ಏನೋ ಲೋಕ ಸಹಜ ವಿಷಯ.
ಓಕೆ ಓಕೆ.
ಬಟ್ ಅದೇ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಕ್ರಿಕೆಟ್ ನೋಡೋರು ತುಂಬಾ ಜನ ಇದ್ದಾರೆ ನಮ್ಮ ದೇಶದಲ್ಲಿ, ಬಟ್ ಎಲ್ಲರಿಗೂ ಆಡಕ್ ಬರಲ್ಲ.
ಹ್ಮ್
ಬಟ್ ನೋಡೋರ್ಗೆ ಅಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಾಗುತ್ತೆ. ವಿರಾಟ್ ಕೊಹ್ಲಿ ಒಂದು ಬ್ಯಾಟ್ ಶಾಟ್ ಹೊಡೆದು ಔಟ್ ಆದ, ಲೂಸ್ ಶಾಟ್ ಹೊಡೆದು ಔಟ್ ಆದ ಅಂದ್ರೆ ಹೋಗಿ ಹೋಗಿ ಇಂಥ ಶಾಟ್ ಹೊಡೆದ್ನಲ್ಲ ಅಂತ ಅವನಂತಾನೆ. ಅವನ ಹತ್ರ ಹೋಗ್ಬಿಟ್ಟು ನೀನು ಹೊಡೆದು ತೋರಿಸು ಅಂತಂದ್ರೆ ಅವನಿಗೆ ಬರಲ್ಲ.
ಹ್ಮ್
ಅವನೇ ಹೇಳ್ತಾನೆ. ಈಗ ನನ್ನನ್ನು ಕೇಳಿದ್ರು ನಾನು ಹೇಳ್ತೀನಿ, ನನ್ಗೆ ಸಿನಿಮಾ ಮಾಡಕ್ ಬರುತ್ತಾ ಅಂದ್ರೆ ನನಗೆ ಗೊತ್ತಿಲ್ಲ, ನನ್ಗೆ ಆಗಲ್ಲ, ಆಗದೆ ಇರ್ಬೋದು. ಬಟ್ ಒಂದು ಸಿನಿಮಾ ಚೆನ್ನಾಗಿದೆಯೋ ಇಲ್ವೋ ಅಂತ ಹೇಳುವಷ್ಟು ಕೆಪಾಸಿಟಿ ನನಗಿದೆ. ಯಾಕಂದ್ರೆ ಅಷ್ಟು ಸಿನಿಮಾಗಳು ನೋಡಿದ್ದೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಮೊದಲು ಸಣ್ಣವನಿದ್ದಾಗಿದ್ದನೂ ನೋಡಿದ್ದೀನಿ. ಈವನ್ ಇಂಜಿನಿಯರಿಂಗ್ ಓದುವಾಗ್ಲೂ ದಾವಣಗೆರೆಗೆ ಹೋದಾಗ ಅವಾಗಿನ ಆಪರ್ಚುನಿಟಿ ಜಾಸ್ತಿ ಇತ್ತಲ್ಲ, ಯಾಕಂದ್ರೆ ಮನೇಲಿ ಇರಲಿಲ್ಲ, ಹೊರಗಡೆ ಇದ್ದೆ.
ಹೌದು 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 ಹೌದು.
ಮನೆ ಇದ್ರೆ ಅಪ್ಪ ಕಳ್ಸಿದ್ರೆ ಮಾತ್ರ ಹೋಗ್ಬೋದು. ಇಲ್ಲಿ ದುಡ್ಡು ಉಳಿಸ್ಕೊಂಡು ನಮ್ಗೆ ಯಾವ್ದು ಬೇಕಾದ್ರೂ ಹೋಗ್ಬೋದು. ಆ 4 ವರ್ಷದಲ್ಲಿ ಬಿಡುಗಡೆಯಾದ ಯಾವ ಕನ್ನಡ ಸಿನಿಮಾ ನಾನು ಬಿಟ್ಟಿಲ್ಲ.
ಕನ್ನಡ ಸಿನಿಮಾಗಳು. ಹ್ಮ್
ಕನ್ನಡ ಬಿಟ್ಟರೆ ನಾನು ಹಿಂದಿ ನೋಡ್ತಿದ್ದೆ.
ಹ್ಮ್
ಅಲ್ಲೇ ಅಂದು ಹಿಂದಿ ತುಂಬ ಎಲ್ಲ ಸಿನಿಮಾಗಳು ಬರ್ತಿರ್ಲಿಲ್ಲ, ಅದು ದೊಡ್ಡ ದೊಡ್ಡ ಸಿನಿಮಾಗಳು ಮಾತ್ರ ಬರ್ತಿದ್ದು.
ಹೌದು ಹೌದು.
ಸೊ ಹಿಂದಿ ನೋಡ್ತಿದ್ದೆ. ಬಟ್ ಕನ್ನಡ ಸಿನಿಮಾ ಅದು ಎಂಥ ಕೆಟ್ಟ ಸಿನಿಮಾ ಅಂತ ಅನ್ಸಿದ್ರು, ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಅನ್ಸಿದ್ರು ನಾನು ಮಾತ್ರ ಹೋಗ್ತಿದ್ದೆ.
ಹ್ಮ್
ಅದು ಹೇಗೆ ಶುಕ್ರವಾರ ಯಾವಾಗ ಬರ್ತೋ ಅಂತ ಕಾಯೋದು.
ಹ್ಮ್
ಅವಾಗ ಈಗಿನ ಥರ 7-8 ಸಿನಿಮಾಗಳೇನು ರಿಲೀಸ್ ಆಗ್ತಿರ್ಲಿಲ್ಲ, ಮ್ಯಾಕ್ಸಿಮಮ್ 3 ಬಂದರೆ ದೊಡ್ಡದು.
ಹೌದು ಹೌದು ಒಂದು ಹೌದು ಹೌದು ಹೌದು.
ಬಟ್ ಅವಾಗ ಹೋಗಿ ನೋಡ್ತಿದ್ದೆ ಒಂದೊಂದು ದಿವಸ ಒಂದೊಂದು ದಿವಸ, ಸೋಮವಾರ, ಶುಕ್ರವಾರ ಒಂದು, ಶನಿವಾರ ಒಂದು, ಭಾನುವಾರ ಅವಾಗ ಅವಾಗ
ಕಾಲೇಜ್ಗೆ ಹೋಗ್ತಾ ಇದ್ರಾ? Okay okay
ಸಂಜೆ ಹೋಗೋದು ಸಿನಿಮಾಗೆ. ಮತ್ತೆ ಮಂಗಳವಾರದ ಅಷ್ಟೊತ್ತಿಗೆಲ್ಲ ಮುಗಿದೋಗ್ಬಿಡೋದು. ಮತ್ತೆ ಫ್ರೈಡೇ ಯಾವಾಗ ಬರುತ್ತೆ ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು.
okay okay.
ಈ ಹಿಂಗೆ ಅದೇ ಸಿನಿಮಾಗಳು ಅಷ್ಟೊಂದು ನೋಡಿದ್ರಿಂದ ಒಂದು ಜಡ್ಜ್ಮೆಂಟ್ ಅಂತೂ ಬಂದ್ಬಿಟ್ಟಿತ್ತು ನನಗೆ ಅವಾಗಲೇ. ಅಂದ್ರೆ ಈಗ ವಿಮರ್ಶಕ ಆದ್ಮೇಲೆ ಬಂದಿರೋ ಪ್ರತಿಕ್ರಿಯೆಗಳು ಬೇರೆ ತರ.
ಹ್ಮ್
ಅವಾಗಲೇ ನನ್ನ ಸ್ನೇಹಿತರು ತುಂಬಾ ಜನ ಬರ್ತಿದ್ರು, ಅವ್ರಿಗೂ ಸಿನಿಮಾ ಅಂದ್ರೆ ಇಷ್ಟ, ಇಂಟ್ರೆಸ್ಟ್ ಇರೋರು.
ಹ್ಮ್
ಅವ್ರಿಗೆ ನನ್ನ ಜಡ್ಜ್ಮೆಂಟ್ ಮೇಲೆ ನಂಬಿಕೆ.
ಹ್ಮ್
ನಾನು ಎಷ್ಟೋ ಸಿನಿಮಾಗಳನ್ನ ನೀವು ನಂಬಲ್ಲ ಹೇಳಿದ್ದೀನಿ, ಈ ಸಿನಿಮಾ ಓಡುತ್ತೆ, ಈ ಸಿನಿಮಾ ಓಡಲ್ಲ ಅಂತಲೂ ಹೇಳಿದ್ದೀನಿ, ಈ ಸಿನಿಮಾ ಚೆನ್ನಾಗಿದೆ ಓಡಲ್ಲ ಅಂತ ಹೇಳಿದ್ದೀನಿ, ಈ ಸಿನಿಮಾ ಏನೋ ಮಾಮೂಲಿ ಸಿನಿಮಾ ಬಟ್ ಓಡುತ್ತೆ ಅಂತ ಹೇಳಿದ್ದೀನಿ.
ಹ್ಮ್ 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 ಹ್ಮ್
ಈ ಈವನ್ Box office ಲೆಕ್ಕಾಚಾರಗಳು ಅರ್ಥ ಆಗ್ತಿತ್ತು.
ಗೊತ್ತಾಯ್ತು. okay okay. ಹಾಂ, ಪ್ರಿಡಿಕ್ಷನ್ ಮಾಡ್ತಾ ಇದ್ರಿ.
ನಾನು ಹೇಳಿದ್ದು ಬಹುತೇಕ ಯಾವತ್ತೂ ಏನೋ ಇದು ಸುಳ್ಳಾಗಿಲ್ಲ.
ಓಕೆ ಓಕೆ ಓಕೆ.
ಅದೊಂದು ಖುಷಿ ನನಗೆ.
ಸೊ ಅಂದರೆ
ಇವತ್ತು ನೆನಪಿದೆ ನನಗೆ, ಕರ್ಪೂರದ ಗೊಂಬೆ ಅಂತ ಒಂದು ಸಿನಿಮಾ, ಶ್ರುತಿ ರಮೇಶ್ ಮಹೇಂದರ್ ಅವ್ರ ಸಿನಿಮಾ.
ಶ್ರುತಿ ಹೌದು. ಹೌದು. ಹ್ಮ್
ಸೆಕೆಂಡ್ ಶೋ ಹೋಗಿದ್ವಿ ಅಶೋಕ ಥಿಯೇಟ್ರಲ್ಲಿ.
ಹ್ಮ್
ಮಳೆ ಬರ್ತಾ ಇದೆ, ಬಾಲ್ಕನಿಯಲ್ಲಿ ನಾವೇ ಫ್ರೆಂಡ್ಸ್ 7 ಜನ ಇದ್ದೀವಿ.
ಹಾಂ ಹಾಂ. ಬೇರೆ ಯಾರು ಇಲ್ಲ?
ಸಿನಿಮಾ ಯಾರು ಇಲ್ಲ, ಬಾಲ್ಕನಿಯಲ್ಲಿ 7 ಜನ ಅಷ್ಟೇ.
ಹಾಂ.
ನಾವು ಸೆಕೆಂಡ್ ಶೋ ಹೋಗಿದ್ದು. ಸೆಕೆಂಡ್ ಶೋ ಬೇರೆ ಮಳೆ ಬರ್ತಾ ಇದೆ, ಸೊ ಜನ ಇಲ್ಲ.
ಹ್ಮ್
ನಾವು ಸಿನಿಮಾ ನೋಡೋದು, ಹೆಂಗೆ ಅನ್ಸ್ತು ಸಿನಿಮಾ ಅಂತ ಕೇಳಿದ್ರು. ಚೆನ್ನಾಗಿದೆ ಸಿನಿಮಾ ಅಂತ. ಕೊಡುತ್ತಾ ಅಂತ ಕೇಳಿದ್ರು. ಪಕ್ಕ 100 ಡೇಸ್ ಗ್ಯಾರಂಟಿ ಅಂದೆ ನಾನು.
ಹ್ಮ್.
ಅವರು ಏನಾದ್ರು 7 ಜನ ಇದೀವಿ ಬಾಲ್ಕನಿಯಲ್ಲಿ ಫಸ್ಟ್ ದಿವಸನೇ 100 ಡೇಸ್ ಅಂತ.
ಓಕೆ ಓಕೆ.
ಅದೇ ಥಿಯೇಟ್ರಲ್ಲಿ 25 ವಾರ ಓಡ್ತು ಸಿನಿಮಾ.
ನೋಡಿ ಮತ್ತೆ. ಓಕೆ
ಸೊ ಅಂಥದ್ದು ತುಂಬ ಸಲ ಆಗಿದೆ.
ಓಕೆ
ಆಮೇಲೆ ಇನ್ನೊಂದೇನೆಂದ್ರೆ, ನಾನು ಯಾವ ಸಿನಿಮಾನೂ ಅದೆಷ್ಟೇ ಕೆಟ್ಟದಾಗಿದ್ರು ಅರ್ಧಕ್ಕೆ ಎದ್ದು ಬಂದಿಲ್ಲ ಇಲ್ಲಿವರೆಗೂ.
ಓಕೆ
ಪೂರ್ತಿ ಸಿನಿಮಾ ನೋಡೇ ಬಂದಿದ್ದೀನಿ.
ಓಕೆ.
ಒಂಥರ ಅದು ಸಿನಿಮಾ ಅಂದ್ರೇನೆ ಒಂದು, ಅದು ಸಣ್ಣವನಿದ್ದಾಗಿಂದ ಇದ್ದಿದ್ದು ಎರಡು ಪ್ಯಾಷನ್, ಒಂದು ಕ್ರಿಕೆಟು, ಒಂದು ಸಿನಿಮಾ. ಈಗಲೂ ಕ್ರಿಕೆಟು, ಸಿನಿಮಾ, ಸಂಗೀತ. ಸಂಗೀತ if ಆಡ್ತಿದ್ದೆ ಅವಾಗ.
Cricket ಆಡ್ತೀರಾ? ಓಕೆ. ಸೊ ನೀವು ಹೇಳೋ ಪ್ರಕಾರ ಈಗ ಪ್ರೇಕ್ಷಕನಾಗಿ ವಿಮರ್ಶೆ ಮಾಡಬಹುದು.
ಖಂಡಿತ ಎಲ್ಲ ಪ್ರೇಕ್ಷಕರು ವಿಮರ್ಶಕರೇ.
ಮಾಡಬಹುದು.
ಇವತ್ತು ಥಿಯೇಟರ್ಗಳ ಮುಂದೆ ಹೋಗಿ ಮೈಕ್ ಹಿಡಿತಾರಲ್ಲ, ಹೊರಗಡೆ ಬರ್ತಾನಲ್ಲ, ಅವನು ವಿಮರ್ಶಕನೇ, ಅವನು ವಿಮರ್ಶನೆ ಮಾಡೋದು. ಬಟ್ ಆದ್ರೆ ಅವನಿಗೆ ಅದನ್ನ ಎಕ್ಸ್ಪ್ಲೈನ್ ಮಾಡಿ ಒಂದು ಇಂಟೆಲಿಜೆಂಟ್ ಥರ ಅಥವಾ ಏನೋ ಡಿಸೆಕ್ಷನ್ ಮಾಡಿ ಆ ಕೆಟಗರಿ ಹಿಂಗಿತ್ತು, ಈ ಕೆಟಗರಿ ಹಿಂಗಿತ್ತು, ಹಂಗೆಲ್ಲ ಹೇಳಕ್ ಬರ್ದೇ ಇರ್ಬೋದು.
ಓಕೆ.
ಅವನು ಚೆನ್ನಾಗಿದೆ ಡಬ್ಬಾ ಸಿನಿಮಾ ಅಂತ ಹೇಳ್ತಾನೆ, ಇಲ್ಲ 100 ಡೇಸ್ ಗ್ಯಾರಂಟಿ ಅಂತಾನೆ. ಆ ಎರಡೂ ಕೂಡ ವಿಮರ್ಶೆಯ ಸಾಲುಗಳೇ ಅವು.
ಹ್ಮ್ ಹ್ಮ್
ಬಟ್ ಅವನಿಗೆ ಎಕ್ಸ್ಪ್ಲೈನ್ ಮಾಡೋಕೆ ಬರ್ದೇ ಇರ್ಬೋದು, ನೋಡಿದವರೆಲ್ಲರೂ ವಿಮರ್ಶೆ ಮಾಡ್ಬೋದು.
ಹ್ಮ್. ಇಲ್ಲ ಇಲ್ಲ, ಈಗ ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವರಿಗೆ ಅವ್ರದ್ದೇ ಆದ ಇಷ್ಟವಾದ ಜಾನರ್ಗಳಿರುತ್ತೆ.
ಹ್ಮ್ ಹ್ಮ್
ಸೊ ಈಗ ಹೇಳಿದಾಗ ನನಗೆ ಕಾಮಿಡಿ ಜಾನರ್ ಅಂದ್ರೆ ಇಷ್ಟ.
ಹ್ಮ್ ಹ್ಮ್
ನಾನೇ ಒಂದು ವೈಲೆನ್ಸ್ ಸಿನಿಮಾನ ವಿಮರ್ಶೆ ಮಾಡಲಿ?
ಹ್ಮ್ ಎಕ್ಸಾಕ್ಟ್ಲಿ.
ಸೊ ವಿಮರ್ಶೆ ಅಂತಾನೆ.
ಮೊನ್ನೆ ಹಿಂಗೆ ಆಯ್ತು, ವೀರಚಂದ್ರಹಾಸ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು, ರವಿ ಬಸ್ರೂರ್ ಅವ್ರದ್ದು.
ಹ್ಮ್
ನಾನು ಕರೆದ್ರು, ನಾನು ಹೇಳಿದೆ ನನಗೆ ಯಕ್ಷಗಾನದ ಬಗ್ಗೆ ಗಂಧ ಗಾಳಿ ಇಲ್ಲ, ನೀವು ಅದ್ಭುತವಾದ ಸಿನಿಮಾ ಮಾಡಿದ್ರು ನನಗದು ಗೊತ್ತಾಗಲ್ಲ, ನೀವು ಕೆಟ್ಟದಾಗಿ ಸಿನಿಮಾ ಮಾಡಿದ್ರು ನನಗೆ ಗೊತ್ತಾಗಲ್ಲ.
ಹ್ಮ್.
ಸೊ ನಾನು ಆ ಸಿನಿಮಾ ವಿಮರ್ಶೆ ಮಾಡಲಿಲ್ಲ,
ಮಾಡಲಿಲ್ಲ ನೀವಲ್ಲ.
ಮಾಡಲಿಲ್ಲ.
ನಿಮ್ಮ ವಿಮರ್ಶೆಗೆ ಸಿಕ್ಕಿದ ಬೆಸ್ಟ್ ಕಾಂಪ್ಲಿಮೆಂಟ್ ಯಾವುದು?